ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತನೇ ವಚನ ಮತ್ತು ಹನ್ನೊಂದನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಜೀವದಲ್ಲಿ ಸಂತೋಷಪಟ್ಟು ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು ಕೆಟ್ಟದನ್ನು ನುಡಿಯದಂತೆ ತನ್ನ ನಾಲಿಗೆಯನ್ನು ವಂಚನೆಯ ಮಾತುಗಳನ್ನಾಡದಂತೆ ತುಟಿಗಳನ್ನು ಬಿಗಿ ಹಿಡಿಯಲಿ. ಅವನು ಕೆಟ್ಟದನ್ನು ಬಿಟ್ಟು ಒಳ್ಳೆಯದನ್ನು ಮಾಡಲಿ, ಸಮಾಧಾನವನ್ನು ಹಾರೈಸಿ ಅದಕ್ಕೋಸ್ಕರ ಪ್ರಯತ್ನ ಪಡಲಿ. ಈ ದಿನದಲ್ಲಿ ಈ ವಾಕ್ಯದ ಒಂದು ಶಿರೋನಾಮೆ ಏನೆಂಬುದಾಗಿ ನೋಡುವಾಗ ಸಮಾಧಾನ ಎಂಬುದಾಗಿ. ಒಂದು ಸಮಾಧಾನ ಶಿರೋನಾಮೆಯಲ್ಲಿ ನಾವು ನೋಡಿಕೊಳ್ಳುವಂತ ವಿಷಯ ಏನೆಂಬುದಾಗಿ ನೋಡುವಾಗ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಸಂತೋಷವನ್ನು ಕಾಣುವಂತವರಾಗಬೇಕು, ನಾವು ಸಮಾಧಾನವಾಗಿ ಜೀವಿಸುವಂತವರಾಗಬೇಕು ಎಂಬುದಾಗಿ ನೋಡುವಾಗ ನಮ್ಮ ನಾಲಿಗೆಯನ್ನು ವಂಚನೆ ಮಾತುಗಳಿಂದ ನಾವು ಕಾಪಾಡಿಕೊಳ್ಳಬೇಕು, ನಮ್ಮ ತುಟಿಗಳನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ಕೆಟ್ಟತನಕ್ಕೆ ಹೋಗದ ಹಾಗೆ ನಾವು ದೂರ ಇದ್ದುಕೊಂಡು ಒಳ್ಳೆಯವರಾಗಿ ಜೀವಿಸುವಂತವರಾಗಬೇಕು. ಆ ಒಂದು ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಸಂತೋಷದ ದಿನಗಳನ್ನು ಕಾಣುತ್ತೇವೆ, ಸಂತೋಷದ ಸಮಯವನ್ನು ಕಾಣುತ್ತೇವೆ ಮತ್ತು ನಮ್ಮ ಜೀವಿತದಲ್ಲಿ ಯಾವಾಗಲೂ ಸುದಿನಗಳು, ಒಳ್ಳೆಯ ದಿನಗಳನ್ನು ನಾವು ಕಾಣುವಂತವರಾಗಿದ್ದೇವೆ. ನಾವು ಈ ಎಲ್ಲ ಸಂತೋಷದ ದಿನವನ್ನು, ಒಳ್ಳೆಯ ದಿನಗಳನ್ನು ನಾವು ಕಾಣಬೇಕಾದರೆ ನಾವು ಮಾಡಬೇಕಾದಂಥ ಕೆಲಸ ಏನೆಂಬುದಾಗಿ ನೋಡುವಾಗ ನಾವು ಯಾವಾಗಲೂ ಸಮಾಧಾನವಾಗಿರುವಂತವರಾಗಬೇಕು. ನಮ್ಮ ಬಾಯಿ ಮಾತುಗಳು ಅವು ಒಳ್ಳೆಯ ಮಾತುಗಳನ್ನಾಗಬೇಕು. ಯಾವುದೇ ಕೆಟ್ಟ ಮಾತಾಗಲಿ, ಯಾವುದೇ ವಂಚನೆ ಮಾತಾಗಲಿ ನಮ್ಮ ಬಾಯಿಂದ ಹೊರಡಬಾರದು. ನಮ್ಮ ತುಟಿಗಳು ಬಿಗಿಯಾಗಿ ಹಿಡಿದುಕೊಳ್ಳಬೇಕೆಂಬುದಾಗಿ ನೋಡುತ್ತಾ ಇದ್ದೇವೆ. ಕೆಟ್ಟತನಕ್ಕೆ ದೂರ ಇದ್ದುಕೊಂಡು ಒಳ್ಳೆಯದನ್ನು ಮಾಡುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಒಂದು ವೇಳೆ ನಾವು ನಮ್ಮ ನಾಲಿಗೆಯಿಂದ ವಂಚನೆ ಮಾತುಗಳನ್ನಾಡುವಾಗ, ನಮ್ಮ ತುಟಿಯನ್ನು ನಾವು ಬಿಗಿ ಹಿಡಿಯದ ಹಾಗೆ ನಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತುಗಳನ್ನು ನಾವು ಆಡುವಾಗ, ನಮ್ಮ ನಾಲಿಗೆ ಏನೆಲ್ಲ ಮಾತುಗಳನ್ನು ಆಡುತ್ತದೆ. ಕೆಟ್ಟ ಮಾತುಗಳನ್ನಾಡುವಾಗ ನಾವು ಅನೇಕ ನೋವುಗಳನ್ನು, ವೇದನೆಗಳನ್ನು, ಕಷ್ಟಗಳನ್ನು ನಾವು ಅನುಭವಿಸುವಂತವರಾಗಿದ್ದೇವೆ.
ಆ ಒಂದು ಕಷ್ಟ, ನೋವು, ವೇದನೆಗಳಿಂದ ನಮ್ಮಲ್ಲಿರ್ತಕ್ಕಂಥ ಸಮಾಧಾನ, ಸಂತೋಷ ಹೋಗಿ ದುಃಖಕರವಾಗುತ್ತದೆ. ಮತ್ತು ಕೆಟ್ಟತನ ಎಂಬುದಾಗಿ ನೋಡುವಾಗ, ಕೆಟ್ಟತನ ಮಾಡುವಾಗ ನಾವು ಸಂತೋಷಿಸುವುದಿಲ್ಲ. ಆ ಕೆಟ್ಟತನ ಮಾಡುವಾಗ ಕ್ಷಣಿಕ ನಮಗೆ ಸಂತೋಷವಾದರೆ ಆಗಬಹುದು, ಆದರೆ ಆ ಕೆಟ್ಟತನದಿಂದ ನಮ್ಮ ಜೀವಿತ ಕೊನೆಯ ಕಾಲದವರೆಗೂ ನಾವು ದುಃಖದಲ್ಲಿ ಜೀವಿಸುವಂತವರಾಗಿದ್ದೇವೆ. ನಾನು ಆ ಕೆಲಸ ಮಾಡಬಾರದಾಗಿತ್ತು, ಆ ಕೆಲಸವನ್ನು ಮಾಡಿದ್ದೇನೆ ಎಂಬುದಾಗಿ ದುಃಖ ಪಡುವಂತವರಾಗಿದ್ದೇವೆ, ನೋವು ಅನುಭವಿಸುವಂತವರಾಗಿದ್ದೇವೆ. ಒಂದು ವೇಳೆ ಆ ಕೆಲಸವನ್ನು ಮಾಡುವಾಗ, ಕೆಟ್ಟ ಕಾರ್ಯವನ್ನು ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಅದು ಕೆಟ್ಟ ಕೆಲಸ ಎಂಬುದಾಗಿ ತಿಳಿದುಕೊಂಡು ನಾವು ಪಶ್ಚಾತ್ತಾಪ ಪಟ್ಟು ಕಣ್ಣೀರಿಟ್ಟು ಆ ಕೆಟ್ಟತನದಿಂದ ದೂರ ನಾವು ಬಂದಾಗ, ಕೆಟ್ಟ ಮಾತುಗಳನ್ನಾಡುವಾಗ, ನಮ್ಮ ತುಟಿಯನ್ನು ಬಿಗಿ ಹಿಡಿಯದ ಹಾಗೆ ವಂಚನೆ ಮಾತುಗಳನ್ನಾಡುವಾಗ ಅದರಿಂದ ನಾವು ದೂರ ಬಂದು ಒಳ್ಳೆಯ ಮಾತುಗಳನ್ನಾಡುತ್ತಾ, ಸಮಾಧಾನವಾಗಿದ್ದುಕೊಂಡು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ನಾವು ಯೇಸು ಕ್ರಿಸ್ತನ ಹಾಗೆ ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಸಂತೋಷ, ಸಮಾಧಾನ, ಒಳ್ಳೆಯ ದಿನಗಳು ನಾವು ಅನುಭವಿಸುವಂತವರಾಗಿದ್ದೇವೆ. ನಾವು ಈ ಲೋಕಕ್ಕೆ ಕರೆಯಲ್ಪಟ್ಟಿದ್ದೇವೆ, ಆರಿಸಲ್ಪಟ್ಟಿದ್ದೇವೆ. ಯೇಸು ಕ್ರಿಸ್ತನು ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ನಮ್ಮನ್ನು ಕರೆದಿದ್ದಾನೆ, ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆ ವಿಷಯವಾಗಿ ನಮ್ಮ ನಾಲಿಗೆಯನ್ನು ನಾವು ಬಿಗಿ ಹಿಡಿದುಕೊಳ್ಳಬೇಕು, ತುಟಿಯನ್ನು ಬಿಗಿ ಹಿಡಿದುಕೊಳ್ಳಬೇಕು. ವಂಚನೆ ಮಾತುಗಳಿಗೆ ನಾವು ಹೋಗಬಾರದು, ಕೆಟ್ಟ ಕೆಲಸಗಳನ್ನು ಮಾಡುವುದಕ್ಕಾಗಿ ನಾವು ಹೋಗಬಾರದು. ಕೆಟ್ಟ ಕೆಲಸ ಮಾಡುವುದಕ್ಕಾಗಿ ಹೋಗುವಾಗ, ವಂಚನೆ ಮಾತುಗಳನ್ನು ಆಡುವುದಕ್ಕೆ ಹೋಗುವಾಗ ಅನೇಕ ದುಃಖ, ನೋವು, ವೇದನೆ, ಶ್ರಮೆಗಳು ಈ ಲೋಕದಲ್ಲಿ ನಾವು ಅನುಭವಿಸುತ್ತೇವೆ. ನಮ್ಮ ಜೀವಿತದಲ್ಲಿ ಸಮಾಧಾನ ಇರುವುದಿಲ್ಲ, ನಮ್ಮ ಕುಟುಂಬದಲ್ಲಿ ಸಮಾಧಾನ ಇರುವುದಿಲ್ಲ, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಜಯವನ್ನು ಕಾಣುವುದಿಲ್ಲ. ಯಾವಾಗಲೂ ಸೋಲಿನ ಜೀವಿತವೇ ನಮ್ಮದಾಗಿರುತ್ತದೆ. ಯಾವಾಗ ನಾವು ನಮ್ಮ ನಾಲಿಗೆಯನ್ನು ವಂಚನೆ ಮಾತಿನಿಂದ ದೂರ ಇಡುತ್ತೇವೋ, ಬೇರೆಯವರ ಹಿತಕ್ಕಾಗಿ ಒಳ್ಳೆಯ ಮಾತುಗಳನ್ನಾಡುತ್ತೇವೋ, ನಮ್ಮ ಹಿತಕ್ಕಾಗಿ ಒಳ್ಳೆಯ ಮಾತುಗಳನ್ನಾಡುತ್ತೇವೋ, ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ, ಬೇರೆಯವರಿಗೆ ಸಹಾಯ ಮಾಡುವಾಗ, ಕತ್ತಲೆ ಜೀವಿತದಲ್ಲಿರುವವರಿಗೆ ಬೆಳಕಿನ ಮಾರ್ಗದಲ್ಲಿ ನಡೆಸುವಾಗ, ಆವಾಗ ನಮ್ಮ ಜೀವಿತ ಬದಲಾಗುತ್ತದೆ. ಯಾವಾಗಲೂ ನಮ್ಮ ಜೀವಿತದಲ್ಲಿ ಸಂತೋಷವಾಗಿರುತ್ತದೆ, ನಮ್ಮ ಕುಟುಂಬದಲ್ಲಿ ಸಂತೋಷ ಇರುತ್ತದೆ, ನಮ್ಮ ಕೆಲಸದಲ್ಲಿ ಜಯ ಸಿಗುತ್ತದೆ. ಮತ್ತು ನಾವು ಪ್ರತಿನಿತ್ಯವೂ ಸಂತೋಷದ ದಿನಗಳು, ಒಳ್ಳೆಯ ದಿನಗಳು ಕಾಣುವಂತವರಾಗಿದ್ದೇವೆ. ಈ ಒಳ್ಳೆಯ ದಿನಗಳು, ಸಂತೋಷದ ದಿನಗಳು ಈ ಲೋಕದಲ್ಲಿ ಎಲ್ಲಿದೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನಲ್ಲಿ ಇದೆ. ಯೇಸು ಕ್ರಿಸ್ತನನ್ನು ನಾವು ಹಿಂಬಾಲಿಸುವಾಗ, ಯೇಸು ಕ್ರಿಸ್ತನನ್ನು ನಾವು ಕೈಕೊಂಡು ನಡೆಯುವಾಗ, ಈ ಸತ್ಯವೇದವನ್ನು ಪ್ರತಿನಿತ್ಯವೂ ಅನುಸರಿಸುವಾಗ ನಮ್ಮ ಜೀವಿತದ ಮೂಲಕ ಒಳ್ಳೆ ಮಾತುಗಳನ್ನಾಡುತ್ತೇವೆ, ನಮ್ಮ ತುಟಿಗಳನ್ನು ಬಿಗಿ ಹಿಡಿದುಕೊಳ್ಳುತ್ತೇವೆ, ಕೆಟ್ಟತನಕ್ಕೆ ದೂರವಾಗಿದ್ದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸುತ್ತೇವೆ. ಆವಾಗ ನಮ್ಮ ಜೀವಿತದಲ್ಲಿ ಸಂತೋಷದ ದಿನಗಳು, ಪ್ರತಿನಿತ್ಯವೂ ನಾವು ಸುದಿನಗಳು ಕಾಣುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ನಮ್ಮ ನಾಲಿಗೆ ವಂಚನೆ ಮಾತಿಗೆ ಹೋಗುತ್ತಾ ಇರುವುದಾದರೆ, ನಮ್ಮ ತುಟಿ ನಾವು ಬಿಗಿ ಹಿಡಿದುಕೊಂಡಿಲ್ಲ ಎಂಬುದಾಗಿ ಇರುವುದಾದರೆ, ನಾವು ಕೆಟ್ಟತನಕ್ಕೆ ಹೋಗುತ್ತಾ ಇರುವುದಾದರೆ, ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ನಾಲಿಗೆಯನ್ನು ವಂಚನೆ ಮಾತಿನಿಂದ ಒಳ್ಳೆ ಮಾತುಗಳನ್ನಾಡುವಂತವರಾಗೋಣ. ನಮ್ಮ ತುಟಿಗಳನ್ನು ಒಳ್ಳೆ ಮಾತುಗಳನ್ನಾಡುವಾಗ ನಾವು ಅದನ್ನು ಬಿಟ್ಟವರಾಗಿದ್ದುಕೊಂಡು, ಕೆಟ್ಟ ಮಾತುಗಳಾಡುವಾಗ ತುಟಿಗಳನ್ನು ಬಿಗಿ ಹಿಡಿದುಕೊಂಡು, ಕೆಟ್ಟತನಕ್ಕೆ ದೂರವಾಗಿದ್ದುಕೊಂಡು ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.